ನಿಮ್ ಕಡೆ ಭಾಳ ಬೆಂಕಿ ಐತೆ. ಮತ್ತ ಕಟ್ ಬಿ ಮ್ಯಾಚಸ್ ಹೆಸರೇನದ?
ಹೌದೌದು. ಹಾ ಹಾ.
ಆಣಿ ಚಾಪು ಅನ್ನೋದು ಏನಂತಾರ? ಇನಿ ಚಾಪು, ಇಂಚಿ ಚಾಪು, ಚಿಗರಿ.
ಹೌದು. ಹೌದು.
ಅವ್ವಾ ಇವನ್ ಚಿಗರಿ.
ಹೌದೌದು.
ನಿನ್ನ ಗಂಡಸೊಬ್ಬ ಮಾಯಾ ಚಿಗರಿ ಇದ್ದಾಗ ಏ ಪರ್ಸು ನೀನು ಕೊಂದವ್ರು ನಾವು.
ಹಾ. ಹೌದು. ಹೌದು.
ಏನ
ಹಾ ಹಾ.
ಎಲ್ಲಿ ಎದ್ರಾಗ ಹುಟ್ಟಿದಿ?
ಹೌದು.
ಏ ನಿನ್ನ ಹಡ್ದವ್ರು ಯಾರ?
ಹೌದು.
ಹೊಳ್ಳೇರಿ ಎಲ್ಲಿ ಹುಟ್ಟಿ ಅನ್ನಿ? ಯಾವ?
ಹಾ.
ಏ ಮರಿ ಚೆನ್ನವ ಚಿಗರಿಯಾಗಿದ್ದ ರಾವಣ ಸೀತಾನ್ ಓದಿಲ್ಲ, ಮುಟ್ಟಿಲ್ಲ, ಸ್ಕಂದ ಪುರಾಣ ಬಾಗೇಡ ನಿಮ್ಮಂಗ ನಾವು ಹೊಯ್ಕೊಂಗಿಲ್ಲ.
ಹೌದು. ಹಾ. ಓದಿಲ್ಲ, ಮುಟ್ಟಿಲ್ಲ. ಹಾ. ಯಾಡ ಹಾ.
ಅಗ್ದಿ ಆರಾಮ್ ಗಾಡಿಯಾಗಿರ್ತಾನೆ ಸೇಫ್ಟಿಲಿ ನಾನು.
ಹೌದೌದು.
ಮೊದಲ ಗಾಡಿಗೆ ಹೆಸರೇನೈತಿ? ಸತೀಶ್ ಅಣ್ಣ ಬಾಸ್.
ಹೌದು.
ಡಿಗ್ರಿ ಕಲ್ಕೋರಿ. ಹೋ ಯಾಕೆ ಸುಳ್ಳು ಲಾಭ ಲಾಭ ಹೊಯ್ಕೋತೀರಿ?
ಹೌದು. ಹೌದು.
ಇವ್ರಾಗ ನಾ ಮಾಡ್ತಾನನ್ರ? ನಾ ನಾ ಏನು ಮಾಡಂಗಿಲ್ಲ.
ಹಾ. ಹೌದೌದು.
ಇವು ದುಶ್ಮನ್ ಹೊಯ್ಕೋ ಹೊಯ್ಕೋ ದುಶ್ಮನ್ ಕಾಯ್ ಮೇರೆ ಬಗಲ್ ಮೇ.
ಹೌದು.
ನೀ ಇಪ್ಪತ್ನಾಲ್ಕು ತಾಸು ನನ್ನ ಹೆಸರ ಮೇಲೆ ಹೊಕ್ಕೊಂಡ್ರು ಹಂಗೇನೋ ಗೋಲು ಪರಿಚಯ, ನನಗೇನೋ ಪರಕ್ ಬೀಳಂಗಿಲ್ಲ.
ಹೌದೌದು. ಹಾ ಹಾ.
ಹೌದಿಲ್ಲ?
ಹಾ ಹಾ.
ನಿನಗ ದೇವ್ರ ಹೃದಯ ಕೊಟ್ಟಾನ, ಅದನ್ನ ನೀ ಮಾಡೋಗು.
ಕೊಟ್ಟಾರು. ಹಾ.
ಹೆಂಗೋ ಭಯ್ಯ ಹಿಂದಿನ ಸಾವ್ಕಾರ ಸಾವ್ಕಾರ ನಾ ಅವ್ರಂಗ ನಾ ಮಾಡಂಗಿಲ್ಲ, ನನಗ್ ಬೇಕಾಗಿಲ್ಲದ, ನಾ ಸತ್ಯದೀನಿ.
ಹೌದು. ಹೌದು. ಹೌದೌದೌದು. ಹೌದೌದು. ಹಾ. ಹಾ.
ಹೌದಿಲ್ಲ?
ಹೌದು.
ಅಗ್ನಿದೇವ ಸೀತಾದೇವನ ಓದೆಯಲ್ಲಿಟ್ಟಿದ್ದ ಹದಿನೆಂಟು ಪುರಾಣದಾಗ.
ಹೌದು. ಹೇಳಿ. ಹಾ ಹಾ.
ನೋಡು ಕೈ ಮಾಡ್ತಾವ, ಡಗ್ಯಾಕ್ ಬಡಿತೀನಿ ನಿನ್ನ ಸಂದ್ ಬಂದಿತ್ತೇನ?
ಹಾ.
ನಿನ್ನ ಮುಕ್ಕುಡ್ರೆ ಬಿಡಕೋ ಹೊಳ್ಳಿ.
ಹೌದೌದು.
ಹೌದಿಲ್ಲ?
ಹೌದು.
ಅಗ್ನಿದೇವ ಅವನ ಹೆಂಡ್ತಿಯಾರ ಸ್ವಾಹಾದೇವಿ.
ಹಾ. ಹೌದು.
ಈಗೆಲ್ಲರೂ ಮನ್ಯಾಗ ಮಾತಾಡ್ತೀರಿ ನೀವು ಸ್ವಾಹ ನಿನಗದ ನೋಡು ಸರ್ಗಳು ಎಲ್ಲ ಅಲ್ಲಿ ರೆಡಿ ಮಾಡ್ರಿ ಅವರು.
ಹಾ. ಸಾ. ಹೌದೌದು. ಹಾ.
ಅದು ನನಗ ಹೊಚ್ಚಿಗಲ್ಲಿ ಹಾಕಿತ್ರಿ ನೀನು ಸತ್ ಕಿತ್ತು ಹೋದೇನ ಮತ್ ನಾ ನಾ ಪೈಲ ಸಹಿತ ನನ್ನ ಮುದುಕಿ ಹೇಳಿ ಪೈಲ ಮಣ್ಣು ಕೊಡ್ರಿ ನನ್ನ.
ಹೌದೌದು. ಹಾ.
ಹೌದಿಲ್ಲ?
ಹೌದು.
ನೋಡು ನೋಡು ಬಾಡ್ಯಾನ ಮಕ್ಕಳು ಎಟ್ ನಗ್ತಾರ ನೋಡ್ರಿ ಅವ್ರ.
ಹೌದೌದು.
ನಾ ಏನ್ರ ಅಂತ ಕೆತ್ತಿ ಬಿಜಿ ಮಾಡ್ತೇನೆ ನಾನು.
ಹೌದೌದು ಇಲ್ಲ. ಹೌದು.
ನನಗೆ ಆಗ ಹಾರಕತ್ತಾರ ಅವ್ರು.
ಹಾ ಹಾ.
ಏ ಇನ್ನ ನಂದೆಲ್ಲ ಐತಿ, ನಾ ಇನ್ನ ಸಾಯಂಗಿಲ್ಲ.
ಹೌದು. ಹೌದು. ಹಾ ಹಾ.
ಹೌದಿಲ್ಲ? ನೋಡು ಇನ್ನು ಹೊಳಿ ಹಾಕೋ ಮಾಲಕ್ ತಿರುಗಿದಾವ್ ಬಿಡ್ರಿ, ನೀವ್ ಯಾಕೆ ಕಡ್ದಿರ ಅಂತಿರ್ಬೇಕು ಅವ್ರು.
ಹೌದು. ಹಾ. ಹೌದು. ಹೌದೌದು. ಹಾ ಹಾ.
ಹೌದಿಲ್ಲ?
ಹಾ.
ನನ್ನ
ಕುಬ್ಸ ಮಾಡ ಹೊತ್ತೊಳಗೆ ಪರ್ಸ್. ಹೌದೌದು.
ಏನಂಗ ಒಟ್ಟ ಬೇಡ ಅದು.
ಹೌದು.
ನೀನು ಏ ನಮ್ಮ ನಮ್ಮಣ್ಣ ನಮ್ಮಣ್ಣ ಗರೀಬ್ ಮನುಷ್ಯ ಅವ.
ಹೌದು ಗೋನಿನ. ಹೌದೌದು.
ಇವು ಯಾರ ಮಾಲಿ ಹೋದ್ ಎಲ್ರ ಮಗ ಅಕ್ಕ ಇವು.
ಹೌದೌದು.
ಅವನ್ ತಕ್ಕ ಹತ್ತು ರೂಪಾಯಿ ರೊಕ್ಕ ಇಲ್ರಿ ಅವಂಗ.
ಹಾ.
ಮತ್ ಮಂದಿಗೆ ಹೇಳ್ತಾನವ ಅದ್ ಹಾಕಿದೆ ನಮ್ಮ ಅಣ್ಣಾಗ.
ಹಾ. ಹಾ.
ಇಲ್ಲೊಂದು ಮಾತು ಹೇಳ್ತಾನೆ ಕೇಳಿ ನಿನ್ನ ಅಣ್ಣ ಡಗಾಡಿ ನೀನು ನೋಡಕ್ಕೆ ನಾನು.
ಹಾ ಹಾ. ಹಾ.
ಹೌದಿಲ್ಲ? ನಿನ್ನ ಮಾರಿ ನೋಡಂಗ ಆಗೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ.
ಏ ಏ ಹುಡುಗ ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುದೈತಿ.
ತಾಡೋದೈತೆ.
ಏ ರಾಜ ಎಲ್ಲಿ ಸಿಗತಿ ನನ್ನ ಯಾವಾಗ ನೀ ಕರಿತಿ.
ಆ
ಏ ಹುಡುಗ ಎಲ್ಲಿ
ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತೆ, ಗತಿ ನಿನ್ನ ಜೋಡಿ ಮಾತಾಡೋದೈತೆ.
ಏ ಹುಡುಗ ಎಲ್ಲಿ ಇದು ನಮ್ಮ ಹನುಮಂತನ ಲಮಾಣಿಯವರು ಹಾಡಿರ್ತಕ್ಕಂಥ ಡಬ್ಬಿಂಗ್ ಇದೆ.
ಹೌದು.
ನಿನಗೇನು ಬರ್ತೈತಿ ಹೋಮ್ಗಳು ಕೂಡ ಪರ್ಸು ಕರ್ಕೊಂಡವ್ರು ಕೂಸಿದ ಎಲ್ಲೆಲ್ಲ ಹೋಗ್ತತ್ರಿ.
ಏ ಬರ್ತೈತೆ ಅವಂಗೂ ಫುಲ್. ಹಾ
ಮತ್ತೆ ಇದನ್ನ ಬಡ್ಯಾಕ ನಿಂತಿರ್ತಾರ.
ಹಾ
ಬಿಡ್ಸಕ್ಕೆ ಒಬ್ಬ ನಾ ಒಬ್ಬಕ್ಕೆ ನಾನು ಕರೆ ಸುಳ್ಳು ನಿಮ್ಮ ನಾನು ಮನೆ ಹೇಳು, ನಿನಗೆ ಒಟ್ಟಾಗೋಲ್ಲ ಅದು.
ಹೌದು. ಹಾ ಹೌದೌದು ಹೌದು ಹೌದು.
ಹಾ ನಾನ ಕರೆ ಹಿಂಗೆ ಹೇಳ, ಎದ್ದು ನಿಂತ ಹೇಳ ಮಗ ನಡಿತೈತಿ.
ಹಾ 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 ಹಾ
ಯವ್ ನಿಂದ ಪುಣ್ಯ ಅಂತ ಹೇಳ. ಸುಳ್ಳು ಯಾಕೆ ಮಾತಾಡ್ತಿರು? ನನ್ನ ಕೂಸ, ನನ್ನ ಜಂಪರ್ ಪೀಸ.
ಹಾ ಹಾ
ನಾ ಇಲ್ಲಾಗಿನ್ಲ, ನಾ ಇಲ್ದಾಗ ನಿನ್ ದುನಿಯಾ ಆಗ್ಲಿ, ಅದ ನಂಗೆ ಗೊತ್ತಿಲ್ಲ.
ಹಾ ಹೌದು ಹೌದು. ಹಾ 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 ತಾಯಿ
ಇವತ್ತು ನಾ ತಾಯಿ, ನನ್ನ ಮಗನಿಗೆ ಒಂದು ಅನ್ಯಾಯ ಆಗತ್ತಂದ್ರ ನಾ ಬಿಟ್ಟು ಕೊಡಂಗಿಲ್ಲ.
ಹಾ ಹಾ ಹೌದು.
ತಾಯಿಲೆಂತ ಮಾಯ ಮಮಕಾರ ಐತ್ ನೋಡು.
ಆಯ್ತಿ.
ನೀ ಏನು ಮಾಡಿ ನನಗ?
ಏನ್ ಮಾಡಿ?
ಏನು ಮಾಡಿಲ್ಲ.
ಹೌದು.
ಹೌದಿಲ್ಲ? ಅವರು ಗಾಯಕರು ಒಂದು ಹಾಡ ಹಾಡಿದ್ರ ಅವರು ಏನು ಮಾಡ್ಯಾರು?
ಹಾ ಹೌದು. ಏನತ್ತ?
ಹೌದಿಲ್ಲ?
ಹಾ
ಇವತ್ತು ಒಂದು ರಕ್ಷಾ ಬಂದ್ರ ಹೇಳಿ ನಾನು ಕೃಷ್ಣ ಪರಮಾತ್ಮಗ ಸುಭದ್ರಿ ಮತ್ತು ಏನಪ್ಪಾ ಅಂತ ಕೇಳಿ ದ್ರೌಪದಿ ಇದ್ದಾಗ, ಹೌದಿಲ್ಲ, ನನ್ನ ತಂಗಿ ದಿನ ಅಡ್ಗೆ ಕೆಲಸ ಮಾಡ್ತಾಳ.
ಹಾ ಹಾ ಇದ್ದಾಗ ಹಾ ಏನತ್ತ ಮಾಡ್ತಾಳ?
ಹೌದಿಲ್ಲ?
ಹಾ ಹೌದ್.
ನಾ ಸ್ಟೇಟಸ್ ಇಟ್ಟಿನ ಅದನ್ನ. ನೀವು ಗಂಡ ಮಕ್ಕಳು ಏನ್ ಮಾಡಿರಿ?
ಏನ?
ಹೊಳ್ಳಿ ಬಂದ ಕೃಷ್ಣ ಪರಮಾತ್ಮ ಅದ ಬಳ್ಳ ಸೀರೆ ಬಿಟ್ಟ.
ಹಾ ಹಾ
ನಾವು ನಿಂದು ಕೊರದಿತ್ಲಪ್ಪ ಇಲ್ಲ, ನಿಂದು ಮುಚ್ಚಿದವ್ರು ಯಾರ?
ಹಾ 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 ಯಾರ?
ನಾನೇನು ಮುಚ್ಚಿದೀನಿ?
ಹಾ ಹೌದು.
ಎದರ್ಲೆ ಮುಚ್ತಿ? ಯಾವಾಗ ಬರ್ತಿ?
ಹಾ ಹೌದೌದು.
ಒಟ್ಟಾಗೋಲ್ಲ. ಸುಳ್ಳ ಸರಿನಾ?
ಹಾ ಹಾ
ನಾ ತಿಂಗಳದಾಗ ಎಡ್ಡ ಹಾಡು ಹಾಡ್ಲಿಕ್ಕರೆ ನೀ ಮತ್ತವ್ರ ನೆಕ್ ಹರಿಯಂಗ ಹಾಡಾಡ್ತಾನ.
ಹಾ ಹೌದೌದು.
ಹೌದಿಲ್ಲ?
ಹಾ
ನೀವೆಲ್ಲ ಹಾಡಿದ ಹಾಡಕತ್ತೀರಿ. ನನ್ನ ಗಂಡ ಭಾಳ ಭಾರಿ ಹಾಡ್ತಾನ ನಾ ತಿಳ್ಕೊನಿ.
ಹೌದು.
ಈ ನಮ್ಮ ಅಣ್ಣನಾಗಂತಾನೋ, ಏ ನೀ ಸುಮೀರ್ನಾಗಂತಾನೋ.
ಹಾ. ಹಾ
ನನ್ನ ಪೂರ್ತಕ್ಕೆ ನಾ ಮಾಸ್ತರ ಮೂವತ್ತೇಳಿಗೆ ಮಾಸ್ತರ್ ಇದ್ರು ಮೂವತ್ತಾರು ಮ್ಯಾಳಿಗೆ.
ಹಾ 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 ದೊಡ್ಡವ.
ಹೌದಿಲ್ಲ? ಅಣ್ಣ ಅಣ್ಣ ದೊಡ್ಡವ ದೊಡ್ಡವ ಈ ಸೂರ್ಯ ನೋಡೋದು ಕಣ್ಣ ಮುಸೈತಿ ಅದ ಈ ಸಾಂದತಿ.
ಹಾ ನಿದ್ದಿಗಡಗ್ಯ ನಾವು.
ಹೌದಿಲ್ಲ?
ಹಾ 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 ಹಾ
ಹಂಗೆಲ್ಲ ಇರಂಗಿಲ್ಲ ನೋಡು. ಇದಕ್ಕೂ ಮನು ಸರ್ ನಕ್ರ ಹೋಗಿ ನಿದ್ರೆ ಮಾಡೋರ್ತನ್ನ.
ಹೌದು
ಹೌದಿಲ್ಲ? ಅದಕ್ಕೆ ಹೆಂಗಂತ ಕೇಳಿದ್ರ, ಇವತ್ತು ಎಲ್ಲರಿಗೂ ಒಳ್ಳೇದನ್ನ ಮಾಡೋದಕ್ಕೆ ತಾಯಿದಾಳ.
ಹೌದು. ಹಾ ಹೌದು. ಹಾ
ತಾಯಿ ಋಣ ತೀರ್ಸಕ್ಕೆ ಯಾರಿಗೂ ಆಗಿಲ್ಲ.
ಆಗಿಲ್ಲ.
ನಂದು ಯಾವಾಗ ತೀರ್ಸಿದಿ ಸರ್?
ಹಾ ಹಾ
ಖರೆ ಖರೆ ಹೇಳ್ಬೇಕು.
ಅವ ತಿರ್ಸಿ ಅಂತಲ್ಲ ಪರ್ಸ.
ಇವನ್ಯಾ ನೀವು ಡುಬ್ಬಾರೆ ಬಡ್ಯಾಕ್ ಬಂದ್ರೆ ಮತ್ತೆ ಉಳಿಸಿ ಯವ್ವಪ್ಪ ಅದು ಇಟ್ಟ ಯವ್ವ ಇಟ್ಟ ನಾವು ಇವ ಎಂದ್ ಬಂದು ತೀರ್ಸಿದಪ್ಪ?
ಹೌದೌದು ಹೌದು.
ನನಗೇನು ಒಂದು ಸಾವಿರ ಕೊಟ್ಟಿಯೋ, ನಾ ಐದ್ನೂರು ಕೊಟ್ಟಿಯೋ, ಏನು ವಿದ್ಯೆ ಕೊಟ್ಟಿಯೋ ಒಟ್ಟಾಗಲ್ಲ.
ಹಾ ಹಾ
ರುಟ್ರ
ಹೌದು
ನಮ್ಮ ಊರಾಗ ಮಡಿನ ಬಿದ್ದು ಮತ್ತೆ ಇವ್ ಮಗ ರೂಟ್ರ ಬಲ ಶಿವ ಮುತ್ತೆ ಒಳಗೆ ಕೂತಾರ ಮಾಡಿದಾಗ ಈ ಮಗ ರೂಟ್ರ ಹಚ್ಚವ ಎಲ್ಲಿ ಹಚ್ಚವ?
ಹೌದೌದು ಹೌದು.
ಹೌದಿಲ್ಲ? ಅದಕ್ಕೇನಪ್ಪ ಅಂತ ಕೇಳಿದ್ರೆ, ಇವತ್ತು ತಾಯಿ ಅಂದ್ರ ಶ್ರೇಷ್ಠದಾಳ.
ಯಾಕು ಹೇಳತ್ತ ಅದಾಳ.
ಹೌದಿಲ್ಲ?
ಹೌದು.
ನೋಡೋನು ಏನ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಿದರಿಗೆ ಕೃತಿ ಅಂದರ ನಾ ನೋಡ
ಹಾ ಹಾಡಿ ಹಾ ಹಾ
ದೇವಿನ ನೀ ಮರಿ ಬ್ಯಾಡ, ತಾಯಿನ ಮರಿಯ ಬ್ಯಾಡ, ಅನಾಥಾಗತಿ ನೋಡ.
ಬ್ಯಾಡ ನೀ ಬ್ಯಾಡ ಅನಾಥಾಗತಿ ನೋಡ.
ತಾಯಿನ ನೀ ಮರಿ ಬ್ಯಾಡ, ಅನಾಥಾಗತಿ ನೋಡ.
ತಾಯಿನ ನೀ ಮರಿಬ್ಯಾಡ ಅನಾಥಾಗತಿ ನೋಡ.
ಶಿವ ಮಗಲಾನ ಹೆಂತಿನ ಹೋದ ನಡವ
ನಡವ ಬಿಡಬ್ಯಾಡ
ಕುಂತ ಮಂದಿ ನಿನಗ
ಅಂದಾರ ಕೇಳ.
ಈ ಮಗಲಾನ ಹೆಂತಿನ ಹೋದ
ನಡವ ಬಿಡಬ್ಯಾಡ
ಏ ಕುಂತ ಮಂದಿ ನಿನಗ
ಬಂದ ದಿನಲ್ಲ ಜೋಡ ಮಾತಾಡಬ್ಯಾಡ ತಿಡ್ಡ. ಬಂದ ದಿನಲ್ಲ ಜೋಡ ಮಾತಾಡಬ್ಯಾಡ ತಿಡ್ಡ. ನಡವ ಬಿಡಬ್ಯಾಡ ಬಂದೇ ನಿನಗ ದಾರ ಕೇಡ. ಹೋದ ನಡವ ಬಿಡಬ್ಯಾಡ ದೇ ನಿನಗ ದಾರ ಕೇಡ.
ನಿಜವಾದ ಹೆಣ್ಣ ನಾನ ನೋಡ, ನಿಮ್ಮಪ್ಪ ಯಾವ ಕಾಣಿಕೊಂಡ, ನನಗ ನೀ ಹೆಂಗ ಗಂಡ ಹೇಳಬಾರ ನೀ ತೌಡ.
ದೌಡ
ನನಗರ ಹೆಂಗ ನೀ ಗಂಡ ಹೇಳಬಾರ ತಕ್ಕೊಂಡ.
ಗಂಡ
ಯಾವಲಿ ಕಡೆ ಅವ್ರ
ತಕ್ಕೊಂಡ
ಏ ಮಗಲಾನ ಹೆಂತಿನ ಹೋದ
ನಡವ ಬಿಡಬ್ಯಾಡ
ಕುಂತ ಮಂದಿ ನಿನಗ
ಅಂದಾರ ಕೇಳ.
ಏ ಮಗಲಾನ ಹೆಂತಿನ ಹೋದ.
ನಡವ ಬಿಡಬ್ಯಾಡ
ಹೌದು ಹೌದು.
ಬಂದ ದಿನಲ್ಲ ಜೋಡ ಮಾತಾಡಬ್ಯಾಡ ತಿಡ್ಡ. ಬಂದ ದಿನಲ್ಲ ಜೋಡ ಮಾತಾಡಬ್ಯಾಡ ತಿಡ್ಡ.
ಹಿಂದಿನ ಹೋದ ನಡವ ಬಿಡಬ್ಯಾಡ, ನಿನಗಾರ ಕೇಳ. ನಿನ ಹೋದ ನಡವ ಬಿಡಬ್ಯಾಡ, ದೇ ನಿನಗಾರ ಕೇಳ.
ಇಟ್ನಾಳ ಊರ ನಂದ ನೋಡ, ಲಕ್ಷ್ಮೀ ದೇವಿಗೆ ಬೇಡಿಕೊಂಡ. ಪಾಟೀಲ್ರ ಬರದಾರ ಹಾಡ, ತಮ್ಮನ್ನ ಹಾಡವು ದೌಡ.
ಪಾಟೀಲ್ರ ಬರದಾರ ಹಾಡ, ತಮ್ಮಣ್ಣ ಹಾಡ್ಯನ ಹಾಡ.
ಮಗಲಾನ ಹೆಂತಿನ ಹೋದ ನಡವ ಬಿಡಬ್ಯಾಡ.
ನಡವ ಬಿಡಬ್ಯಾಡ
ಹಜ್ಜ
ಮಂದಿ ನಿನಗ
ಅಂಧಾರ ಕೇಡ.
ಕೇಳ.
ಮಗಲಾನ ಹೆಂತಿನ ಹೋದ
ನಡವ ಬಿಡಬೇಡ, ಕುಂತ ಮಂದಿ ನಿನಗ ಅಂದಾರ ಕೇಡ.
ಬಂದದಿ ನನ್ನ ಜೋಡ ಮಾತಾಡಬ್ಯಾಡ ತಿಡ್ಡ, ಬಂದದಿ ನನ್ನ ಜೋಡ ಮಾತಾಡಬ್ಯಾಡ ತಿಡ್ಡ. ಎತ್ತಿನ ಹೋದ ನಡವ ಬಿಡಬ್ಯಾಡ,
ಮಂದಿ
ನಿನಗಾರ ಕೇಳ. ಎತ್ತಿನ ಹೋದ ನಡವ ಬಿಡಬ್ಯಾಡ, ಕುಂತ ಮಂದಿ ನಿನಗ ಅಂದಾರ ಕೇಳ.
ಏ ಬಂದದಿ ನನ್ನ ಜೋಡ, ಮಾತಾಡಬ್ಯಾಡ ತಿಟ್ಟ.
ಬಂದದಿ ನನ್ನ ಜೋಡ ಮಾತಾಡಬ್ಯಾಡ ತಿಟ್ಟ.
ಏ ಮಗಲಾನ ಹೆಂತಿನ ಹೋದ, ಏ ನಡವ ಬಿಡಬ್ಯಾಡ.
ಮಂದಿ ನಿನಗ ಅಂದಾರ
ಕೇಳ
ಏ ಮಗಲಾನ ಹೆಂತಿನ ಹೋದ ನಡವ
ನಡವ ಬಿಡಬ್ಯಾಡ,
ಕುಂತ ಮಂದಿ ನಿನಗ
ಅಂದಾರ ಕೇಡ.
ಬಂದದಿ ನನ್ನ ಜೋಡ ಮಾತಾಡಬ್ಯಾಡ ದಿಟ್ಟ, ಬಂದದಿ ನನ್ನ ಜೋಡ ಮಾತಾಡಬ್ಯಾಡ ತಿಟ್ಟ. ಎಂತಿನ ಹೋದ ನಡವ ಬಿಡಬ್ಯಾಡ, ನಿನಗಾರ ಎತ್ತಿನ ಹೋದ ನಡವ ಬಿಡಬ್ಯಾಡ, ನಿನಗ ಅಂದಾರ ಕೇಡ.
ಇವತ್ತು ಮಾರುತನ ಹೆಂಗಂತ ಕೇಳಿದ್ರೆ, ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ.
ಹೆಂಗ? ಹೌದು. ಹೌದು.
ಸರ್ವ ಸೃಷ್ಟಿಗೆ ಪ್ರಥಮಳಾಗಿರ್ತಕ್ಕಂಥ ಪ್ರಕೃತಿ ನಮ್ಮ ಅವ್ವದಳಂತ ನಾವು ಹಾಡಾಡೀವಿ.
ಹೌದು. ಹಾಡಿವು.
ಇವತ್ತು ನಿಜವಾದ ಗಂಡರ ನಿಮ್ಮಪ್ಪ ಯಾರ?
ಹಾ. ಯಾರು?
ನಾ ಬರೇ ಗಂಡದನ ಗಂಡದನ ಹೇಳ್ಯಾರ ಅವ್ರ.
ಹಾ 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 ಹೇಳ್ಯಾರು.
ಇಲ್ಲಿ ಅದಕ್ಕೊಂದು ಹೆಂಗಪ್ಪ ಅಂತ ಕೇಳಿದ್ರೆ, ಯಾವ ನಮ್ಮ ಸುದೀಪಣ್ಣ ಹೇಳುವರ ಹಾಡಿರ್ತಕ್ಕಂಥ ಒಂದು ಜಾನಪದ ಕ್ಯಾಲಿ ಒಳಗೆ ಹೆಂಗಪ್ಪ ಅಂತ ಕೇಳಿದ್ರೆ, ಬಿದ್ದದಿ ಬಲಿಯಾಗ.
ಹೌದು. ಹೆಂಗ? ಹಾ. ಹೆಂಗ? ಹೌದು.
ಹೌದಿಲ್ಲ?
ಹಾ.
ನೀ ಬಂದು ಸಿಕ್ಕಿ, ನಾ ಸಿಕ್ಕಿಲ್ಲ, ನೀ ಹೊಳ್ಳಿ ಪಾರಾಗಿ ಹೆಂಗ ಹೋಗ್ತಿ?
ಹಾ. ಹೌದು. ಹೆಂಗ?
ಹೌದಿಲ್ಲ?
ಹೌದು.
ಅನ್ನುವಂಥದನ್ನ ಐದು ನುಡಿ ಕ್ಯಾಲಿ ಹಾಡಿ ಕಲಾಭಿಮಾನಿಗಳು ಏನಪ್ಪಾ ಅಂತ ಕೇಳಿದ್ರೆ, ಶಿವು ಎಲ್ಲ ಭಾಳ ಕೇಳಕತ್ತಾರ.
ಹಾ. ಹಾಡಿ ಹಾ ಹಾ. ಏನಾತು? ಹಾ. ಹೌದು.
ಹೌದಿಲ್ಲ?
ಹಾ.
ಇಲ್ಲಿ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಿದರ ಮುಂದಿನ ಸಂದಿಗೆ.
ಹಾ. ಹಾಡಿ ಹೌದು. ಹಾ ಹಾ.
ಹೌದಿಲ್ಲ?
ಹೌದ್.
ನಮ್ಮ ಮಾಲಕರ ಯಾವ ದಾಟಿ ಒಳಗೆ ಹಾಡ್ತಾರ?
ಏನ? ಹಾ.
ಏ ಯೂಟ್ಯೂಬಣ್ಣ ಬೆಕ್ಕದ ಹಾಡ್ಲಿ ಹುಡುಗವ್ ಪಟ್ಟ ಒಳಗಾಗುಲ್ಲ, ಬೆಕ್ಕದ ಹಾಡ್ಲಿ ಅವರು.
ಹಾ. ಹೌದ್. ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ಮತ್ತು ನೀವು ನೋಡೋರು ಅವ್ರ ಮಾತು ಕೇಳಿದ್ರಿ ನೀವು ಅದಟ್ಟ ಚಾಲೂ ಮಾಡ್ರಿ, ಕಟ್ ಮಾಡ್ರಿ, ಬಿಡ್ರಿ ಅಂತಂದ್ರೆ ಎಲ್ಲನೂ ಬಂದವು, ಟೋಟಲಿ ಬಂದವು.
ಹಾ. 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 ಹಾ.
ನಂಗೂ ಗೊತ್ತೈತಿ ಅದು.
ಹಾ.
ನಾ ಡಿ ಸಿ, ಇದು ಪಿ ಸಿ.
ಹಾ. ಹಾ.
ಇಡೀ ಇವತ್ತ ಒಂದು ಜಿಲ್ಲಾ ಏನಪ್ಪಾ ಅಂತ ಕೇಳಿದ್ರೆ ಡಿ ಸಿ ಆರ್ಡರ್ ಮೇರೆಗೆ ನಡೀತೈತಿ ಅದು.
ಹಾ ಹಾ. ಏನ? ಹೌದು.
ಹೌದಿಲ್ಲ?
ಹೌದ್.
ಇರ್ಲಿ, ಅದಕ್ಕೆ ಐದು ನೋಡಿ ಕ್ಯಾಲಿ ಹಾಡಿ.
ಹಾ ಹಾ. ಹಾಡಿ.
ಹೌದಿಲ್ಲ?
ಹಾ ಹಾ.
ಸರ್ಜೋಡಿ ಕಲವ್ರಿ ಚಾನ್ಸ್ ಶಿವಣ್ಣ ಕೊಡೋಣ.
ಹೌದು. ಹಾ. ಹೌದ್.
ಏನು ಪಾಪ ದಿನ ಎಲ್ಲ ಕಡೆ ಹೋಗಿ ಹೋಗಿ ಹಾಗೆ.